ಇವತ್ತು ಬೆಳ್ಳಂ ಬೆಳಿಗ್ಗೆನೇ Trucking ಬೀರನಕಲ್ಲು ಬೆಟ್ಟಕ್ಕೆ ಹೋಗಿದ್ದೆ. ರಾತ್ರಿಯೆಲ್ಲ ಮಳೆ ಬಂದು ಬಿಟ್ಟಿದ್ರಿಂದ ಇಡೀ ಬೆಟ್ಟ ಒಂಥರ ಚೇತೋಹಾರಿಯಾಗಿತ್ತು, ಮನಸ್ಕೊಂಥರ ಮುದ ನೀಡ್ತಿತ್ತು. ಇಡೀ ದಿನ ಲವಲವಿಕೆಯಿಂದ ಇರಲಿಕ್ಕೆ ಒಂಥರ ಈ ಬೆಟ್ಟ ಇವತ್ತು ನನಗೆ ಪ್ರೇರಣೆಯಾಯಿತು. ಇಂಥೊಳ್ಳೆಯ ಪ್ರಾಕೃತಿಕ ವಾತಾವರಣವನ್ನು ವೀಕ್ಷಣೆ ಮಾಡಲಿಕ್ಕೆ ಈ ವಿಡಿಯೋ ಕ್ಲಿಕ್ ಮಾಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಈ ಬೀರನಕಲ್ಲು ಬೆಟ್ಟ Tumkur ಗೆ ಭಾಳ ಸಮೀಪದಲ್ಲಿದೆ. ನಾವು Tumkur ನ sira ಗೇಟ್ನಲ್ಲಿ ವಾಸ ಮಾಡೋದ್ರಿಂದ ನಮಗೆ ಕೇವಲ 5 ಕಿಲೋಮೀಟ್ರು. ನೀವು Tumkur ನ ಯಾವುದೇ ಭಾಗದಿಂದ ಬಂದರೂ ಕೂಡ ಸುಮಾರು 10 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಈ Tumkur sira ಗೇಟಿಂದ Devarayanadurga ದ ರೋಡಲ್ಲಿ ಹೋಗಿ ಈ ಹೈವೇ ಅಂಡರ್ ಪಾಸ್ ದಾಟಿ ಎಡಕ್ಕೆ ತಿರ್ಕೊಂಡು ಹೋದರೆ ಹತ್ಯಮಂಗಲ ದಾಟಿದ ಕೂಡಲೇ ಸಿಗೋದೇ ಈ ಬೀರನಕಲ್ಲು. ಬೀರನಕಲ್ಲು ಅನ್ನೋದೊಂದು ಗ್ರಾಮ ಕೂಡ. ಈ ಗ್ರಾಮ ಆ ಬೀರನಕಲ್ಲು ಬೆಟ್ಟದ ಬುಡದಲ್ಲೇ ಇದೆ. ಈ ಬೀರನಕಲ್ಲು ಬೆಟ್ಟದೊಳಗೆ ನೋಡೋದಕ್ಕಿಂತ ಆ ಬೆಟ್ಟದ ಯಾವುದೇ ಭಾಗದಲ್ಲಿ ನಿಂತು ನೀವು ಸುತ್ತ ನೋಡಿದರೆ ಮನಸ್ಸಿಗೆ ತುಂಬ ಸಂತೋಷ ಕೊಡುವಂಥ ವಾತಾವರಣ ಕಾಣ್ತದೆ. ಅಂದರೆ ಈ ಬೆಟ್ಟ ಪೂರ್ತಿ ಒಂದು ರೀತಿ ವ್ಯೂ ಪಾಯಿಂಟ್ ಇದ್ದಂಗಿದೆ ಅಂತ ಹೇಳ್ಬೋದು. ಈ ಬೆಟ್ಟದ ಮೇಲೆ ನಿಂತು ಇಡೀ Tumkur ನ್ನ ನೀವು ವೀಕ್ಷಣೆ ಮಾಡ್ಬೋದು. ಮತ್ತು ಯಾವ ಕಡೆ ತಿರುಗಿದರೂ ಕೂಡ ಹಸಿರು ಬೆಟ್ಟ ಒಂಥರ ಮನಸ್ಸಿಗೆ ಉಲ್ಲಾಸವಾಗಿ ಕಾಣ್ತದೆ. ಈ ಬೀರನಕಲ್ಲು ಬೆಟ್ಟಕ್ಕೆ ಪುರಾಣದ ಹಿನ್ನೆಲೆಯೂ ಇದೆ, ಐತಿಹಾಸಿಕ ಹಿನ್ನೆಲೆಯೂ ಇದೆ. ಪುರಾಣ ಮಹಾಭಾರತದ ಪ್ರಕಾರ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆದಾಗ ಅದನ್ನು ಕಂಡ ಭೀಮ ಆತನಿಗೆ ಅಂದರೆ ಅರ್ಜುನನಿಗೆ ಮೂದಲಿಸಿದನಂತೆ. ಆಗ ಇಬ್ಬರ ನಡುವೆ ಜಗಳ ಆಗ್ತದೆ. ಈ ವೈಮನಸ್ಸಿನಿಂದ ಭೀಮ ತನ್ನ 77 ಮಣದ ಗದೆಯನ್ನು ಆಕಾಶದ ಕಡೆಗೆ ಎಸೆದು ಓಂ ನಮಃ ಶಿವಾಯ, ಶಿವನೇ ನೀನು ಈ ಗದೆ ಬಂದು ನನ್ನ ಎದೆ ಮೇಲೆ ಬೀಳುವುದಕ್ಕೆ ಮುಂಚೆ ನೀನು ಇಲ್ಲಿ ಪ್ರತ್ಯಕ್ಷನಾಗಿ ನನಗೆ ರುದ್ರಾಂಶವನ್ನು ಕರುಣಿಸು ಅಂತ ಪ್ರಾರ್ಥಿಸಿದನಂತೆ. ಆಗ ಸ್ವತಃ ಶಿವನೇ ಪ್ರತ್ಯಕ್ಷನಾಗಿ ಭೀಮನಿಗೆ ರುದ್ರಾಂಶವನ್ನು ಕರುಣಿಸಿದ ಅಂತ ಹೇಳಿ ಹೇಳ್ತಾರೆ. ಹೀಗಾಗಿ ಈ ಬೆಟ್ಟಕ್ಕೆ ಭೀಮಛಲ ಅಂತಲೂ ಕರೀತಾರೆ, ಭೀಮನ ಬೆಟ್ಟ ಅಂತಲೂ ಕರೀತಾರೆ ಅಂತ ಹೇಳ್ತಾರೆ. ರಾಮಾಯಣದ ಪ್ರಕಾರ ಕಾಡಿಗೆ ವನವಾಸಕ್ಕೆ ಬಂದಿದ್ದಂತಹ ರಾಮ ಇಲ್ಲಿಗೂ ಬಂದಿದ್ದ. ಈ ಬೆಟ್ಟಕ್ಕೆ ಬಂದಾಗ ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ದ. ಹೀಗಾಗಿ ಈ ಬೆಟ್ಟದ ಮೇಲಿರುವ ದೇವಸ್ಥಾನವನ್ನು ಶ್ರೀ ರಾಮೇಶ್ವರ ಅಂತ ಕರೀತಾರೆ. ಈ ಬೆಟ್ಟದಿಂದಲೇ ಆತ Devarayanadurga ದ ನಾಮದ ಚಿಲುಮೆಗೆ ಹೋಗಿ ಅಲ್ಲಿ ತನ್ನ ತಿಲಕವನ್ನು ಇಡಲು ಬಾಣವನ್ನು ಹೂಡಿಬಿಟ್ಟ. ಅದು ಇವತ್ತಿಗೂ ನೀರು ಬರ್ತಿರುವಂತಹ ನಾಮದ ಚಿಲುಮೆ ಆಗಿದೆ ಅಂತಲೂ ಹೇಳ್ತಾರೆ. ಹೀಗಾಗಿ ಇಲ್ಲಿರುವ ಶ್ರೀ ರಾಮೇಶ್ವರ ದೇವಾಲಯದಲ್ಲಿ ಶಿವಲಿಂಗವೇ ಇದ್ದು ಮುಂದೆ ನಂದಿಯ ವಿಗ್ರಹ ಇದೆ. ಈ ಬೆಟ್ಟಕ್ಕಿರುವ ಐತಿಹಾಸಿಕ ಹಿನ್ನೆಲೆ ಏನಪ್ಪ ಅಂದರೆ, ಈ ಬೆಟ್ಟದ ಮೇಲೆ ಕೋಟೆಯನ್ನು ಕಟ್ಟಿಕೊಂಡು ಬೀರಪ್ಪ ನಾಯಕ ಎಂಬಾತ ಪಾಳೆಗಾರನಾಗಿ ಬೇರೊಬ್ಬ ರಾಜನಿಗೆ ಸಾಮಂತನಾಗಿ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಈ ಬೀರಪ್ಪ ನಾಯಕನಿಗೆ ಸಪ್ತ ಸತಿಯರಿದ್ದರು, ಅಂದರೆ 7 ಜನ ಹೆಂಡತಿಯರಿದ್ದರು. ಇವರೆಲ್ಲರೂ ಕೂಡ ಬೆಟ್ಟದ ಮೇಲೇ ಮತ್ತು ಬೀರಪ್ಪ ನಾಯಕ ಕೂಡ ಬೆಟ್ಟದ ಮೇಲೇ ವಾಸ ಮಾಡ್ತಿದ್ದ. ಈಗಲೂ ಕೂಡ ಇಲ್ಲಿ ಈ ಆ ಕಾಲದ ಮಡಕೆಯ ಚೂರು ಮತ್ತು ಬೇರೆ ಬೇರೆ ಆ ಪಾಳೆಗಾರರು ಬಳಸಿದಂತಹ ಚೂರುಗಳು ಈಗಲೂ ಸಿಗ್ತವೆ ಅಂತ ಅಲ್ಲ ಸ್ಥಳೀಯರು ಹೇಳ್ತಾರೆ.
7 ಜನ ಹೆಂಡತಿಯರನ್ನು ಕಟ್ಟಿಕೊಂಡು ಸುತ್ತಲಿನ ಹಳ್ಳಿಗಳನ್ನು ಆಳ್ವಿಕೆ ಮಾಡುತ್ತಿದ್ದಂತಹ ಈ ಬೀರಪ್ಪ ನಾಯಕ ಶತ್ರುಗಳ ಕೈಯಲ್ಲಿ ಹತನಾಗಿ ಹೋಗ್ತಾನೆ. ಆಗ ಈ 7 ಜನ ಪತ್ನಿಯರು ಕೂಡ ಸತಿ ಸಹಗಮನ ಪದ್ಧತಿ, ಅಂದರೆ ಆಗ ಜಾರಿಯಲ್ಲಿದ್ದಂತಹ ಈ ಕೆಂಡ ಕೊಂಡವಾಗುವುದರ ಮೂಲಕ ಇಲ್ಲಿ ಅವರ ಮಾಸ್ತಿಗಲ್ಲುಗಳು, 7 ಮಾಸ್ತಿಗಲ್ಲುಗಳು ಸುತ್ತಲಿನ ಹಳ್ಳಿಗಳಲ್ಲಿ ಮತ್ತು ಈ ಬೆಟ್ಟದ ಮೇಲೆ ಇವೆ ಅಂತ ಹೇಳಿ ಸ್ಥಳೀಯರು ಹೇಳ್ತಾರೆ. ಈ ಬೆಟ್ಟವನ್ನು ಕುರಿತ ಪುರಾಣ ಇತಿಹಾಸಕ್ಕಿಂತ ನಿಜಕ್ಕೂ ನನಗೆ ಗಮನ ಸೆಳೆದಿದ್ದು ಈ ದೊಣೆ. ಇದನ್ನು ಗಾರೆ ದೊಣೆ ಅಂತ ಕರೀತಾರಂತೆ. ಇನ್ನೂ 2-3 ದೊಣೆಗಳು ಇದ್ದಾವೆ. ಭೀಮನ ದೊಣೆ ಅಂತಲೂ ಹೇಳ್ತಾರೆ, ಗಂಗಾ ದೊಣೆ ಅಂತಲೂ ಇದೆ ಅಂತ ಹೇಳಿ ಹೇಳ್ತಾರೆ. ಆದರೆ ಈ ಗಾರೆ ದೊಣೆ ನಿಜಕ್ಕೂ ನನಗೆ ತುಂಬ ಆಕರ್ಷಕವಾಗಿ ಕಾಣಿಸ್ತು. ತುಂಬ ನೋಡಲಿಕ್ಕೆ ತುಂಬ ಒಳ್ಳೆ ನ್ಯಾಚುರಲ್ ಆಗಿ ಇದ್ದಿದ್ದರಿಂದ ನಿಜಕ್ಕೂ ವಿಶೇಷವಾಗಿ ಗಮನವನ್ನು ಸೆಳೀತು. ನೀವು ಕೂಡ ತಪ್ಪದೆ ಹೋದರೆ ಇದನ್ನು ನೋಡ್ಕೊಂಡು ಬನ್ನಿ. ಇದರಲ್ಲಿ ಈ ಬೇಸಿಗೆ ಕಾಲದಲ್ಲಿ ಕೂಡ ನೀರು ಬತ್ತೋದಿಲ್ವಂತೆ, ಯಾವಾಗಲೂ ಕೂಡ ನೀರು ಸ್ವಲ್ಪನಾದರೂ ಇದ್ದೇ ಇರ್ತದೆ ಅಂತೇಳಿ ಸ್ಥಳೀಯರು ಹೇಳಿದರು. ಹಾಗೆ ಈ ಬೆಟ್ಟದಲ್ಲಿ ಗುಹೆಗಳಿವೆಯಂತೆ. ಆ ಗುಹೆಗಳಲ್ಲಿ ಇಂದಿನ ಶಿವಶರಣರಾದಂತಹ ವೀರೇಶ, ಚನ್ನಬಸವೇಶ ಅವರು ತಪಸ್ಸು ಮಾಡಿದ ಸ್ಥಳಗಳು ಇವೆ ಅಂತೇಳಿ ಹೇಳ್ತಾರೆ. ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತಾರೆ. ದೇಶ ಸುತ್ತೋ ಮಾತಿರಲಿ, ನಮ್ಮ ಸುತ್ತಮುತ್ತ ಇರುವ ಅದೆಷ್ಟೋ ಮಹತ್ವ ಸ್ಥಳಗಳನ್ನು ನಮ್ಮಿಂದ ನೋಡಲಿಕ್ಕೆ ಸಾಧ್ಯ ಆಗಲ್ಲ. ಇರಲಿ, ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೆ ಅನಿಸಿದ ಕಾಮೆಂಟ್ ಮಾಡಿ, native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ.